ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ತುಂಬ ಸಾಫ್ಟ್ ಆಗಿರೋ, ಎಕ್ದಮ್ ಮಾಯಿಸ್ಟ್ ಆಗಿರೋ Chocolate Cake ನೋಡಿ ಎಷ್ಟು ಆರಾಮವಾಗಿ ಕಟ್ಟಾಗ್ತಾ ಇದೆ, ಅಷ್ಟೇ ರುಚಿಯಾಗಿದೆ ಬಾಯಲ್ಲಿ. ತುಂಬ ಚಾಕ್ಲೇಟಿ ಆಗಿದೆ. ಚಾಕ್ಲೇಟ್ ಕ್ರೀಮ್ ಮೇಲೆ ಚಾಕ್ಲೇಟ್ ಗನಾಶ್ ಹಾಕಿ ಹೇಗೆ ಮಾಡೋದು ಚಾಕ್ಲೇಟ್ ಕೇಕ್ನ ಮನೆಯಲ್ಲಿ ಅಂತ ನೋಡೋಣ ಇವತ್ತು KATTIZ KITCHEN ಕನ್ನಡದಲ್ಲಿ. ಇದಕ್ಕೆ ನಾನು ಮೈದಾ ಉಪಯೋಗಿಸಿಲ್ಲ, ಓವನ್ ಉಪಯೋಗಿಸಿಲ್ಲ, ಬೆಣ್ಣೆ ಉಪಯೋಗಿಸಿಲ್ಲ, ಕೇಕ್ ಡೆಕೋರೇಟ್ ಮಾಡುವಂಥ ಯಾವ ಐಟಮ್ಸನ್ನು ಉಪಯೋಗಿಸದೆ ಮನೆಯಲ್ಲೇ ಮಾಡಿರೋದು. ಮುಂಚೆ ನಾವು ಒಂದು ಕಡಾಯಿನ, ದೊಡ್ಡ ಪಾತ್ರೆನ ಕಾಯೋಕ್ಕೆ ಇಟ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಒಂದು ಪಾತ್ರೆಯಲ್ಲಿ 1/4 ಕಪ್ಪಷ್ಟು, ಅಂದರೆ ಕಾಲು ಕಪ್ಪಷ್ಟು ಎಣ್ಣೆ, ಅರ್ಧ ಕಪ್ ಹಾಲು, 1/3 ಕಪ್, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಸಕ್ಕರೆ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನೇ ಮಿಕ್ಸ್ ಮಾಡಿಕೊಂಡ್ರು ಒಂದೇ ಡೈರೆಕ್ಷನ್ನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಹಿಂದೆ ಮುಂದೆ ಮಾಡಬೇಡಿ. ಕಾಲು ಕಪ್ಪಷ್ಟು ಮಿಲ್ಕ್ ಪೌಡರ್ ಮತ್ತು ಕಾಲು ಕಪ್ಪಷ್ಟು ಕೋಕೋ ಪೌಡರ್, ಅರ್ಧ ಕಪ್ ಇಲ್ಲಿ ಹಾಕಿರೋದು ವೀಟ್ ಫ್ಲೋರ್, ನಾನು ಗೋಧಿ ಹಿಟ್ಟನ್ನು ಹಾಕಿರೋದು, 1 ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿದ್ದೀನಿ. ನಾವು ಹಾಕಿರೋ ಹಾಲಿಗೆ ಮತ್ತು ಐಟಮ್ಗೆ ಸರಿಯಾಗಿ ಹೋಗುತ್ತೆ. ನಿಮ್ಗೆ ಇಷ್ಟು ಹಾಕಿದರೆ ನಿಮ್ಗೆ ಎಕ್ಸ್ಟ್ರಾ ಹಾಲು ಹಾಕೋ ಅವಶ್ಯಕತೆ ಬೀಳೋದಿಲ್ಲ. ಈಗ ನೋಡಿ, ನೀವು ನೋಡ್ತಾ ಇರೋ ಹಾಗೆ ನಾನು ಒಂದೇ ಡೈರೆಕ್ಷನಲ್ಲಿ ಅದನ್ನು ತಿರುಗಿಸ್ತಾ ಇದ್ದೀನಿ. ಹೀಗೆ ಒಂದೇ ಡೈರೆಕ್ಷನಲ್ಲಿ ತಿರುಗಿಸಿ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ ಕೇಕು. ಒಂದು 10 ಡ್ರಾಪ್ಸಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡಿದ್ದೀನಿ. ವೆನಿಲಾ ಎಸೆನ್ಸ್ ಹಾಕೋಬೋದು, ಚಾಕ್ಲೇಟ್ ಎಸೆನ್ಸ್ ಹಾಕೋಬೋದು, ಅಥವಾ ಕಾಫಿ ಪೌಚಸ್, ಬ್ರೂದು 2 ರುಪೀಸ್ ಕಾಫಿ ಪೌಚಸ್ ಬರುತ್ತಲ್ಲ, ಅದನ್ನು 2 ಅಥವಾ 3 ಸ್ಯಾಚೆಟ್ ಹಾಕೋಬೋದು. ಕಾಫಿ ಫ್ಲೇವರಲ್ಲಿಯೂ ಚೆನ್ನಾಗಿ ಬರುತ್ತೆ. ಈಗ ವೆನಿಲಾ ಫ್ಲೇವರ್ Chocolate Cake ಬರುತ್ತೆ. ಇದಕ್ಕೆ ರಿಬನ್ ಕನ್ಸಿಸ್ಟೆನ್ಸಿ ಅಂತಾರೆ. ಅಂದರೆ ಅದು ತುಂಬ ಮಧ್ಯೆ ಕಟ್ಟಾಗಲ್ಲ, ಒಂದೇ ರೀತಿಯಾಗಿ ಕೆಳಗೆ ಬೀಳುತ್ತೆ. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಮಾಡ್ಕೋಬೇಕು ಹಿಟ್ಟನ್ನು. ಈಗ ಒಂದು ಕೇಕ್ ಟಿನ್ನಲ್ಲಿ ನೀವು ಪಾತ್ರೆ ಯಾವುದಾದ್ರೂ ಪಾತ್ರೆ ತೊಗೋಬೋದು. ಅದಕ್ಕೆ ಈ ಥರ ಬಟರ್ ಪೇಪರ್ ಇದ್ದರೆ ಅಂಟಿಸಿ, ಇದ್ದಿದ್ದಿಲ್ಲ ಅಂದರೆ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಅದ್ರ ಮೇಲೆ ಒಂದು ಸ್ವಲ್ಪ ಕೋಕೋ ಪೌಡ್ರ್ ಹಾಕಿ ಅಳ್ಳಾಡಿಸಿ ತೆಗೆದುಬಿಡಿ ಎಕ್ಸ್ಟ್ರಾ ಕೋಕೋ ಪೌಡ್ರು. ಹಾಗೆ ಮಾಡಿದರೂ ಅಂಟ್ಕೊಳ್ಳಲ್ಲ. ಈಗ ಈ ಥರ ಒಂದು ಸ್ವಲ್ಪ ಅಳ್ಳಾಡಿಸಿ ಅದನ್ನ ಸಮವಾಗಿ ಇರೋ ಹಾಗೆ ಮಾಡಿಕೊಂಡು ನಾವೇನು ಕಾಯಕ್ಕಿಟ್ಟಿದ್ವಲ್ಲ ಅದರಲ್ಲಿ 20ರಿಂದ 25 ನಿಮಿಷಕ್ಕೆಲ್ಲ ಕೇಕ್ ಆಗುತ್ತೆ. ನಿಮ್ಮ ಫ್ಲೇಮ್ ಮೇಲೆ ಡಿಪೆಂಡು. ಮೀಡಿಯಮ್ ಫ್ಲೇಮಲ್ಲಿ ನಾನು ಮಾಡ್ತಾ ಇರೋದು, ನಂದು 25 ನಿಮಿಷಕ್ಕೆ ರೆಡಿ ಆಯಿತು. ಮ್ಯಾಕ್ಸ್ ಅಂದರೆ 30 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಅಲ್ಲಿವರೆಗೂ ನಾವು ಚಾಕ್ಲೇಟ್ ಗನಾಶ್ ಮಾಡ್ಕೊಳ್ಳೋಣ. 1 ಕಪ್ ಡಾರ್ಕ್ ಚಾಕ್ಲೇಟ್ ತೊಗೊಂಡಿರೋದು. ಕುದಿಯೋ ನೀರನ್ನು ನಾನು ಗ್ಯಾಸ್ ಮೇಲೆ ಇಟ್ಟಿಲ್ಲ, ಕೆಳಗಡೆ ಇಟ್ಟಿದ್ದು. ಆ ಕುದಿಯೋ ನೀರಲ್ಲಿ ಒಂದು ಬೇರೆ ಪಾತ್ರೆನ ಇಟ್ಟು, ನಾನು ಕಾಜಿಂದ ಇಟ್ಟಿನಿ, ನೀವು ಯಾವುದಾದ್ರೂ ಇಡ್ಬೋದು. ಅಲ್ಲಿ 1 ಕಪ್ಪಷ್ಟು ಡಾರ್ಕ್ ಚಾಕ್ಲೇಟ್ ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ರೂಮ್ ಟೆಂಪ್ರೇಚರ್ಲಿರೋ ಹಾಲಿದು, ತುಂಬ ಬೆಚ್ಚಗಿದೆ ಅದು ಹಾಲು, ಬಿಸಿದು ಹಾಕಬೇಡಿ, ಹಾಗೆ ಆರಿದ್ದು ಹಾಕಬೇಡಿ, ತಣ್ಣಗಂದು ತುಂಬ ಬೆಚ್ಚಗಿರೋ ಹಾಲು ಎಷ್ಟು ಬೇಕು ಸ್ವಲ್ಪ ಸ್ವಲ್ಪ ಎರಡೆರಡೇ ಸ್ಪೂನಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಅದನ್ನು ರೆಡಿ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಕೈ ಆಡಿಸಿದ್ರೆ ಬಿಸಿ ಮಾಡ್ದೇ ಬರೀ ನೀರಿನ ಉಗಾಕೆ ರೆಡಿಯಾಗಿಬಿಡತ್ತೆ. ನೋಡಿ, ಸಾಫ್ಟ್ ಆಗಿರೋ ಕೇಕ್ ರೆಡಿಯಾಗಿದೆ 25 ನಿಮಿಷಕ್ಕೆ. ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಆರಕ್ಕೆ ಬಿಡೋಣ.
ಅಲ್ಲಿವರೆಗೂ ಚಾಕ್ಲೇಟ್ ಕ್ರೀಮ್ನ ಮಾಡ್ಕೊಳ್ಳೋಣ. ಚಾಕ್ಲೇಟ್ ಕ್ರೀಮ್ ಮಾಡ್ಕೊಳ್ಳೋಕ್ಕೆ ನಾನು ಅರ್ಧ ಕಪ್ಪು, ತುಂಬ ಜಾಸ್ತಿ ನಾವು ಡೆಕೋರೇಟ್ ಮಾಡ್ತಾ ಇಲ್ಲ ನಾಸಲ್ ಹಾಕಿ ಫ್ಲವರ್ಸ್ ಅದು ಅಂದ್ಕೊಂಡು, ಬರೀ ಅದರ ಮೇಲ್ಗಡೆ ಹಾಕೋಕ್ಕೆ ಅರ್ಧ ಕಪ್ ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೀನಿ. ನೀವು ಮಾರ್ಕೆಟಲ್ಲಿ ತೊಗೊಂಡ್ರೆ ಒಂದು ಅಮೂಲ್ ವಿಪ್ಪಿಂಗ್ ಕ್ರೀಮು ಒಂದು 40 ರುಪೀಸ್ಗೆ ಏನು ಸಣ್ಣದು ಸಿಗುತ್ತೆ ಅದು, ಅಥವಾ ಪೌಡರಿಂದ ಆದರೆ 4 ಸ್ಪೂನ್ ಪೌಡರ್ನ ವಿಪ್ಪಿಂಗ್ ಪೌಡರ್ನ ಹಾಲಲ್ಲಿ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಅದು ಗಟ್ಟಿಯಾಗೋವರೆಗೂ ವಿಪ್ ಮಾಡಿಕೊಂಡು 4 ಸ್ಪೂನ್ಸ್ ಆಫ್ ನಾವೇನು ಗನಾಶ್ ಮಾಡಿಟ್ಟಿದ್ವಲ್ಲ ಅದನ್ನೇ ಹಾಕ್ಕೊಂಬಿಡೋಣ. ಇದಕ್ಕೆ ಕೋಕೋ ಪೌಡ್ರ್ ಆಗಲಿ ಅಥವಾ ಬೇರೆ ಚಾಕ್ಲೇಟ್ ಹಾಕೋದು ಬೇಕಾಗಿಲ್ಲ. 4 ಸ್ಪೂನ್ ರೆಡಿ ಮಾಡಿ ಇಟ್ಕೊಂಡಿರೋ ಗನಾಶ್ ಹಾಕಿದರೆ ಕ್ರೀಮ್ ಈಗ ಚೆನ್ನಾಗಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕ್ರೀಮ್ ಬಂತು ಚಾಕ್ಲೇಟ್ದು. ಟರ್ನಿಂಗ್ ಟೇಬಲ್ ಇಲ್ಲಪ್ಪ ಅಂದ್ಕೊಂಡ್ರೆ ಒಂದು ಪಾತ್ರೆನ ಉಲ್ಟಾ ಹಾಕ್ಕೊಳ್ಳಿ, ಅದ್ರ ಮೇಲೆ ಒಂದು ತಟ್ಟೆ ಇಡಿ. ತಟ್ಟೆ ಇಟ್ಟು ಈಗ ನಾನು ಒಂದು ಏನು ಶೀಟ್ ತೊಗೊಂಡಿದ್ದೇನಲ್ಲ ಕೇಕ್ ಡೆಕೋರೇಟನ್ಗೆ, ಅದು ಕೇಕ್ ಐಟಮ್ ಸಿಗಲ್ಲಿ 10 ರುಪೀಸ್ಗೊಂದು ಸಿಗತ್ತೆ. ನೀವು ಹಾಗೆ ಮಾಡ್ಕೊಳ್ಳಿ. ಅದು ಬೇಡಪ್ಪ ಅಂದರೆ ಒಂದು ರಟ್ಟನ್ನು ತೊಗೊಂಡು ಅದಕ್ಕೆ ಅಲ್ಯೂಮಿನಿಯಂ ಫಾಯಿಲ್ ಸುತ್ತಿದ್ರೂ ನಿಮಗೆ ಬೇಸ್ ರೆಡಿ ಆಗುತ್ತೆ. ಹೀಗೆ ದಾರಾನ 2 ಎಜ್ಜಿಗೆ ಕಟ್ ಮಾಡಿಕೊಂಡು ಸ್ಲೋಲಿ ಕಟ್ ಮಾಡ್ಕೋತ ಹೋಗಿ. ನೋಡಿ ನಾನು ಹೇಗೆ ಸ್ಲೋಲಿ ತೆಗಿತಾ ಹೋಗ್ತಾ ಇದ್ದೀನಿ. 2 ಎಡ್ಜ್ ಕಟ್ ಮಾಡಿಕೊಂಡೆ, ಎರಡದ್ರ ಮಧ್ಯೆ ದಾರ ಸಿಕ್ಸ್ಬಿಟ್ಟು ಹೀಗೆ ಹೀಗೆ ಮಾಡ್ತಾ ಹೋದರೆ ನಮಗೆ ಪರ್ಫೆಕ್ಟಾಗಿರೋ 2 ಲೇಯರ್ ಬರ್ತದೆ. ಚಾಕುಲೆ ಮಾಡಿದರೆ, ಕಟ್ಟರ್ಲೆ ಮಾಡಿದರೆ ಪರ್ಫೆಕ್ಟ್ 2 ಲೇಯರ್ಸ್ ಬರೋಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅನಿಸಿದರೆ ಈ ಥರ ಮಾಡ್ಕೊಳ್ಳಿ. ನೋಡಿ 2 ಪರ್ಫೆಕ್ಟಾಗಿರೋ ಲೇಯರ್ ರೆಡಿ ಆಯಿತು. ಸಾಫ್ಟಾಗಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 1 ಚಮಚೆ ಸಕ್ಕರೆನ 4 ಚಮಚೆ ನೀರು ಜೊತೆಗೆ ಮಿಕ್ಸ್ ಮಾಡಿ ಇಟ್ಟಿದ್ದೆ, ಕರಗಿದೆ ಅದು. ಅದನ್ನು ಚೆನ್ನಾಗಿ ಹಾಕೋಣ. ಸೊ ಮಾಯಿಸ್ಟಾಗಿ ತುಂಬ ರುಚಿಯಾಗಿರುತ್ತೆ ಕೇಕು. ನೋಡಿ ನಾ ಯಾವುದೇ ಕೇಕ್ ಡೆಕೋರೇಷನ್ಗೆ ಏನೂ ಯೂಸ್ ಮಾಡ್ತಾಯಿಲ್ಲ ಟೂಲು. ನಾನು ಯಾವುದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದೇ ಚಮಚದಲ್ಲಿ, ಆ ಚಮಚೆಯಿಂದನೇ ಸ್ಪ್ರೆಡ್ ಮಾಡ್ತಾ ಇರೋದು. ಹೀಗೆ ಒಂದು ಸ್ವಲ್ಪ ಥಿಕ್ ಲೇಯರ್ ಅಷ್ಟು ಮಾಡಿಕೊಂಡು ಅದಕ್ಕೆ ಮೇಲೆ ಇನ್ನೊಂದು ಕೇಕ್ ಲೇಯರ್ ಇದೆಯಲ್ಲ ಅದನ್ನಿಡೋಣ. ಇದಕ್ಕೂ ಸೇಮ್ ಹಾಗೆ ಶುಗರ್ ವಾಟರ್ ಹಾಕಿಬಿಟ್ಟು ಒಂದು 3ರಿಂದ 4 ಚಮಚೆ ಅಷ್ಟು ಹಾಕಿಬಿಟ್ಟು ಮತ್ತೆ ಕೇಕನ್ನು ನಮ್ಮ ಕ್ರೀಮಿಂದ ಸ್ಪ್ರೆಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಸ್ಪ್ರೆಡ್ ಮಾಡಿ. ಸ್ವಲ್ಪ ದಪ್ಪ ಲೇಯರ್ ಇದ್ದರೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಹೊರಗಡೆ ಒಳಗಡೆ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ರೆಡಿ ಆಯಿತು. ಈಗ ಇದನ್ನು ಈ ಥರ ಒಂದು ಬೇಸ್ ಮೇಲೆ ಇಟ್ಬಿಟ್ಟು ನಾವು ಮಾಡ್ಕೊಂಡಿರೋ ಗನಾಶ್ ಹಾಕ್ತಾ ಹೋಗೋಣ. ಎಕ್ಸ್ಟ್ರಾ ಇರೋದೆಲ್ಲ ತಟ್ಟೆಯಲ್ಲಿ ಬಿದ್ದುಬಿಡತ್ತೆ. ನೋಡಿ ಎಷ್ಟು ಗ್ಲಾಸಿ ಆಗಿದೆ. ನಾವು ಬೆಣ್ಣೆನೂ ಹಾಕಿಲ್ಲ ಅದಕ್ಕೆ, ಬರೀ ಚಾಕ್ಲೇಟ್ ಹಾಕಿದ್ದೀವಿ, ಹಾಲು ಹಾಕಿದ್ದೀವಿ. ಅಷ್ಟಾದರೂ ಎಷ್ಟೊಂದು ಗ್ಲಾಸಿಯಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ. ಹೊರಗಡೆ ಹೋದರೆ ಈ ಸೈಜಿನ ಕೇಕಿಗೆ ಒಂದು 700-800 ರೂಪಾಯಿ ಕಡಿಮೆ ಸಿಗಲ್ಲ. ತುಂಬ ಈಸಿಯಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀರಲ್ಲ, ಡೆಫಿನೆಟ್ಲಿ ಮಾಡಿ ನೋಡಿ. ನನ್ನ ಮಗನ ಬರ್ಡೇ ಇತ್ತು, ನಾನು ಇದು ಅವ್ನು ಹೇಳಿರೋ ಹಾಗೆ ಚಾಕ್ಲೇಟ್ ಗನಾಶ್ ಕೇಕ್ ಮಾಡಿದ್ದೆ. ಸೊ ನಿಮಗೆ ಕಟ್ ಮಾಡಿ ತೋರಿಸಲ್ಲ, ಎಂಡಿಗೆ ಕಟ್ ಮಾಡಿರೋ ಪೀಸ್ ತೋರಿಸ್ತೇನೆ, ಯಾಕಂದರೆ ಬರ್ಡೇ ಕೇಕು ಅವನ್ನೇ ಕಟ್ ಮಾಡಬೇಕು ಅದನ್ನು. ಸೊ ಮನೆಯಲ್ಲಿ ಈ ಥರ ಎಡಿಬಲ್ ಪರ್ಲ್ಸ್, ಇದು ತಿನ್ನೋ ಸಕ್ಕರೆದು ಮುತ್ತು, ಇದನ್ನು ಹಾಕಿ ಮಾಡೋದು. ಒಂದು 30 ರುಪೀಸ್ ಕೊಟ್ಟು ಒಂದು ಪ್ಯಾಕೆಟ್ ತೊಗೊಂಡ್ರೆ ತುಂಬ ದಿವಸ ಬರುತ್ತೆ. ಮೇಲೆ ಒಂದು ಸ್ನೀಕರ್ ಚಾಕ್ಲೇಟ್ ಇಟ್ಟಿರೋದು.
ನೋಡಿ, ಕೇಕ್ ಕಟ್ಟಾದಮೇಲೆ ಈ ಥರ ಕಾಣುತ್ತೆ. ಎಷ್ಟೊಂದು ಸಾಫ್ಟ್ ಆಗಿದೆ ಅಲ್ಲ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಡೆಫಿನೆಟ್ಲಿ ನಾನು ಕ್ಲಾರಿಫೈ ಮಾಡ್ತೀನಿ. ನೀವು ಡೆಫಿನೆಟ್ಲಿ ಮನೆಯಲ್ಲಿ ಮಾಡಿ. ಒಂದು 100 ರುಪೀಸ್ಗೆ ಅಷ್ಟೇ ನಿಮ್ಮ ಖರ್ಚು. ಒಂದು ಸರಿ ಐಟಮ್ಸ್ ಅಂದರೆ ಒಂದು 4-5 ಕೇಕ್ ಮಾಡ್ಬೋದು. ಈ ಥರ ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you for watching.